ಗಣೇಶಾಯ ಸರಸ್ವತ್ಯೈ ಪಾರ್ವತ್ಯೈ ಗುರವೇ ನಮಃ. ದಕ್ಷಿಣಾಮೂರ್ತಯೇ ಚೈವ ಸರ್ವಕಾರ್ಯಾರ್ಥ ಸಿದ್ಧಯೇ. ಆ ಆ.
ಯಕ್ಷಗಾನ, ಭಾಗವತಿಕೆ, ಶಾಸ್ತ್ರೀಯ ಸಂಗೀತ, ರಂಗಭೂಮಿ ನಾಟಕ ಹೀಗೆ ಹಲವಾರು ಕಲೆಯನ್ನ ಬಾಚಿಕೊಂಡು ಕಲಿಯುವ ಮನಸ್ಸಿಗೆ ಸದಾ ಸ್ಫೂರ್ತಿದಾಯಕವಾಗಿರುವಂತಹ ಒಂದು ವ್ಯಕ್ತಿತ್ವ ನಮ್ಮೊಂದಿಗಿದೆ. ಯಕ್ಷಗಾನ ಕ್ಷೇತ್ರದಲ್ಲಿ ಮಹಿಳಾ ಕಲಾವಿದೆಯರಲ್ಲಿ ಮೇರು ಕಲಾವಿದೆ ಎನಿಸಿಕೊಂಡ ಅಶ್ವಿನಿ ಕೊಂಡದಕುಳಿಯವರು ಇದೀಗ ನಮ್ಮೊಂದಿಗಿದ್ದಾರೆ.
ಯಾವಾಗ್ಲೂ ಮಕ್ಕಳಾದವರು ಅಪ್ಪ ಅಮ್ಮ ಏನ್ ಹೇಳ್ತಾರೋ ಅದಕ್ಕಿಂತ ಹೆಚ್ಚು ಏನ್ ಮಾಡ್ತಾರೋ ಅದನ್ನ ನೋಡಿ ಬೆಳೆಯೋದು ಜಾಸ್ತಿ. ಆದ್ರೆ ಕಲಾವಿದ ಆಗ್ಬೇಕು ಅಂತ ತುಂಬಾ ಆಸೆ ಇತ್ತು. ಅದು ಯಾವ ಕ್ಷೇತ್ರ ಅಂತ ನನಗೂ ಗೊತ್ತಿರ್ಲಿಲ್ಲ. ಯಾಕಂದ್ರೆ ನಾನು ಯಕ್ಷಗಾನವನ್ನ ಬಿಡ್ಲಿಲ್ಲ, ಬಿಡ್ಲಿಕ್ಕೆ ಆಗ್ಲೂ ಇಲ್ಲ. ಯಾಕಂದ್ರೆ ಅದೊಂಥರ ಎರಡನೇ ತಾಯಿ ಇದ್ದಾಗೆ ನನ್ಗೆ. ಯಾರ್ದೋ ಒಬ್ರ ಜೊತೆ ಕಾರಲ್ಲಿ ಹೋಗಿ ಬಂದ್ರೆ ಸಾಕು, ಮನೆಗ್ ಬರೋದ್ರೊಳಗೆ ಇನ್ನೊಂದು ಕತೆ ಅನ್ನೋದು ಸೃಷ್ಟಿಯಾಗಿರುತ್ತೆ. ಯಾವ ವಿಷಯವೂ ಸಿಕ್ಕಿಲ್ಲ ಅಂದ್ರೆ ಬಾಡಿ ಶೇಮಿಂಗ್ ಮಾಡುವವರು ಇರ್ತಾರೆ ಇವತ್ತಿನವರೆಗೂ. ಹ್ಮ್ ಕಲ್ಪನೆ ಇರ್ಲಿಲ್ಲ. ಬೆಳಗ್ಗೆ ಮಾತಾಡದಮ್ಮ ಸಂಜೆ ಇಲ್ಲ.
ನಮಸ್ತೆ.
ನಮಸ್ತೆ.
ನಿಮ್ಮ ಈ ಯಕ್ಷಗಾನದ ಪಯಣ ಶುರುವಾದದ್ದು ಹೇಗೆ?
ಒಂದು, ನಾನು ಯಕ್ಷಗಾನ ಹಿನ್ನೆಲೆಯಿಂದಲೇ ಬಂದವಳು. ಆ, ನನ್ನ ಮುತ್ತಜ್ಜ ರಾಮ್ ಹೆಗಡೆ, ಲಕ್ಷ್ಮಣ ಹೆಗಡೆ, ನಂತರ ನನ್ನ ತಂದೆಯವರು, ಆ ಹೀಗೆ ಇವರನ್ನೆಲ್ಲ ನೋಡ್ಕೊಂಡು, ನನ್ನ ತಂದೆಯವರನ್ನ ನಾನು ನೋಡ್ಕೊಂಡು ಬೆಳೆದಿದ್ದು. ಯಾವಾಗ್ಲೂ ಮಕ್ಕಳಾದವರು ಅಪ್ಪ ಅಮ್ಮ ಏನ್ ಹೇಳ್ತಾರೋ ಅದಕ್ಕಿಂತ ಹೆಚ್ಚು ಏನ್ ಮಾಡ್ತಾರೋ ಅದನ್ನ ನೋಡಿ ಬೆಳೆಯೋದು ಜಾಸ್ತಿ. ಹಾಗಂತ ನಾನು ಯಕ್ಷಗಾನ ಕಲಾವಿದೆ ಆಗ್ಬೇಕು ಅಂತೇನು ಕನ್ಸ್ಕೊಂಡವಳಲ್ಲ. ಆದ್ರೆ ಕಲಾವಿದೆ ಆಗ್ಬೇಕು ಅಂತ ತುಂಬಾ ಆಸೆ ಇತ್ತು. ಅದು ಯಾವ ಕ್ಷೇತ್ರ ಅಂತ ನನಗೂ ಗೊತ್ತಿರ್ಲಿಲ್ಲ.
ನೀವು ಮೊದಲು ವೇಷ ಮಾಡಿದ್ದು ಯಾವುದು?
ಮೊದಲು ನಾನು ಬಾಲಚಂದ್ರಹಾಸ ವೇಷವನ್ನು ನಿರ್ವಹಿಸಿದ್ದೆ ಉಡುಪಿಯಲ್ಲಿ. ಭಯ ಅನ್ನೋ ಒಂದು ಭಾವ ಇತ್ತು ಬಿಟ್ರೆ ಮತ್ಯಾವ ಭಾವವೂ ಇರ್ಲಿಲ್ಲ. ಒಂದೇ ಒಂದು ಪ್ರದರ್ಶನವನ್ನು ನಾನು ಚೆನ್ನಾಗಿ ಮಾಡಿದ್ದಿಲ್ಲ ಚಿಕ್ಕವಳಿದ್ದಾಗ. ಯಾಕಂದ್ರೆ ಅಪ್ಪನ ಮೇಲಿನ ಭಯ, ಎಲ್ಲದರಲ್ಲೂ ನರ್ವಸ್ ಆಗ್ತಿದ್ದೆ. ಒಂದೂ ಒಳ್ಳೇದಾಗಿರ್ಲಿಲ್ಲ. ಪ್ರತಿ ಸಾರಿ ಅಪ್ಪನ ಹತ್ರ ಬೈಸ್ಕೊಳ್ತಿದ್ದೆ. ಹೊರಗಿಂದ ನೋಡಿದಾಗ ಏನ್ ಅನ್ಸುತ್ತೆ ಅಂತ ಅಂದ್ರೆ, ಆ ಯಕ್ಷಗಾನದ ಹಿನ್ನೆಲೆಯಿಂದ ಬಂದವರು, ಇವ್ರಿಗೆ ಏನ್ ಕಷ್ಟ ಇರಬಹುದು? ಖಂಡಿತವಾಗಿ ತುಂಬಾ ಅಂದ್ರೆ ತುಂಬಾ ಕಷ್ಟ. ಮಾನಸಿಕವಾಗಿರ್ಬಹುದು, ದೈಹಿಕವಾಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ರಂಗಸ್ಥಳದ ಮೇಲೆ ಇರ್ಬೋದು. ಯಾರ್ದೋ ಒಬ್ರ ಜೊತೆ ಕಾರಲ್ಲಿ ಹೋಗಿ ಬಂದ್ರೆ ಸಾಕು, ಮನೆಗ್ ಬರೋದ್ರೊಳಗೆ ಇನ್ನೊಂದು ಕತೆ ಅನ್ನೋದು ಸೃಷ್ಟಿಯಾಗಿರುತ್ತೆ. ರಂಗಸ್ಥಳದ ಮೇಲೆ ಹೋದ ಮೇಲೆ ತುಂಬಾ ಕಾಲೆಳೆಯೋರು ಇರ್ತಾರೆ. ಯಾವ ವಿಷಯವೂ ಸಿಕ್ಕಿಲ್ಲ ಅಂದ್ರೆ ಬಾಡಿ ಶೇಮಿಂಗ್ ಮಾಡುವವರು ಇರ್ತಾರೆ ಇವತ್ತಿನವರೆಗೂ. ಬೇಡ, ಒಂದು ಡ್ರೆಸ್ಸಿಂಗ್ ರೂಮ್ ಇರ್ಬೋದು, ನಮ್ಗಿರೋದಿಲ್ಲ. ನಾವು ಒದ್ದಾಡ್ಬೇಕಾಗತ್ತೆ, ಅದಕ್ಕೊಂದು ವ್ಯವಸ್ಥೆ ಮಾಡಿ ಅಂತ ಒದ್ದಾಡ್ಕೊಳ್ಬೇಕಾಗತ್ತೆ. ರಂಗಸ್ಥಳದ ಮೇಲೆ ನೋಡ್ಲಿಕ್ಕೆ ಚಂದ, ಆದ್ರೆ ಹಿಂದಿನ ಒದ್ದಾಟ ತುಂಬಾ ಇರುತ್ತೆ. ನಾನು ಪಿ ಯು ಸಿ ಓದ್ತಾ ಇರುವಾಗ ನನ್ನಮ್ಮನ ಅಸಹಜ ಸಾವಾಗಿದ್ದು.
ಹ್ಮ್, ಕಲ್ಪನೆಯೂ ಇರಲಿಲ್ಲ. ಬೆಳಗ್ಗೆ ಮಾತಾಡ್ದಮ್ಮ ಸಂಜೆ ಇಲ್ಲ. ಆ ಟೈಮಲ್ಲಿ ನನಗೆ ಒಂದು ಮರು ಹುಟ್ಟನ್ನ ಕೊಟ್ಟಿದ್ದು ಅದು ಯಕ್ಷಗಾನ. ಅದಕ್ಕಾಗಿ ನನಗೆ ಎಷ್ಟೇ ಕಷ್ಟ ಬರಲಿ, ಎಷ್ಟೇ ನೋವು ಬರಲಿ, ನಾನು ಯಕ್ಷಗಾನವನ್ನ ಬಿಡ್ಲಿಲ್ಲ, ಬಿಡ್ಲಿಕ್ಕೆ ಆಗ್ಲೂ ಇಲ್ಲ. ಯಾಕಂದ್ರೆ ಅದೊಂಥರ ಎರಡನೇ ತಾಯಿ ಇದ್ದಾಗೆ ನನಗೆ. ನಾನಿವತ್ತು ಅಶ್ವಿನಿ ಕೊಂಡದಕುಳಿಯಾಗಿ ಒಂದು ಸ್ಥಾಪನೆ ಆಗಿದ್ದೀನಿ ಅಥವಾ ಒಂದು ನೆಮ್ಮದಿಯಿಂದ ಬದುಕ್ತಾ ಇದ್ದೀನಿ ಅಂತ ಅಂದ್ರೆ ನನ್ನ ಎರಡನೇ ಅಮ್ಮ ಯಕ್ಷಗಾನನೇ ಕಾರಣ. ಹ್ಮ್ ಡಿಪ್ರೆಷನ್ಗೆ ಹೋಗ್ಬೇಕಾಗಿದ್ದವಳನ್ನ ಅಥವಾ ಬದುಕೇ ಮುಗೀತು ಅಂತ ಅಂದ್ಕೊಂಡವಳನ್ನ ಮೇಲೆತ್ತಿದ್ದು ಆ ಯಕ್ಷಗಾನ. ಒಂದು ಮಗುವಿಗೆ ತಾಯಿಯನ್ನು ಕಳ್ಕೊಂಡಾಗ ಎಷ್ಟು ದುಃಖ ಆಗುತ್ತೆ, ಅಂತ ಸಮಯದಲ್ಲೂ ಬಿದ್ದವನ ಮೇಲೆ ಒಂದು ಕಲ್ಲು ಅನ್ನೋ ಹಾಗೆ ಆ ಥರ ನಡ್ಕೊಂಡ ಜನಗಳು ಇದ್ದಾರೆ. ವೈಯಕ್ತಿಕಗಳನ್ನ ತಂದು ರಂಗದ ಮೇಲೆ ಆತ ಮಾತಾಡುವಂತ ಕಲಾವಿದರು ಇದ್ದಾರೆ. ಅಶ್ವಿನಿ ಕೊಂಡದಕುಳಿ ಯಾರು ಅಂತ ಗೊತ್ತೇ ಇಲ್ದಿದ್ರೆ ಇಷ್ಟೆಲ್ಲ ಕತೆ ಕಟ್ತಿರ್ಲಿಲ್ವೇನೋ. ಆ, ನನಗೆ ಬದುಕನ್ನು ಕೊಟ್ಟಿದ್ದು ಯಕ್ಷಗಾನ, ಆಡಿದ ಜನಗಳೆಲ್ಲ ಬದುಕನ್ನು ಕೊಟ್ಟಿದ್ದು. ಹಾಗಂತ ತುಂಬಾ ಒಳ್ಳೇದಾಗಿ ಸಪೋರ್ಟ್ ಮಾಡಿದವರು ಇದ್ದಾರೆ, ಕಲೆಯನ್ನು ಮೆಚ್ಚಿಕೊಂಡವರು ಇದ್ದಾರೆ. ಮೆಚ್ಚಿ ಕಾರ್ಯಕ್ರಮಕ್ಕೆ ಜನಗಳು ಕರೀಲಿಲ್ಲ ಅಂತಂದ್ರೆ ನಾವಿವತ್ತು ಕಲಾವಿದಾಗಿ ನಾನು ಇರ್ಲಿಕ್ಕೆ ಆಗ್ತಿರ್ಲಿಲ್ಲ. ಅದರಿಂದ ಎರಡೂ ಮುಖವೂ ಇದೆ, ಪಾಸಿಟಿವ್ ಅಂಡ್ ನೆಗೆಟಿವ್ ಸೈಡ್ ಎರಡೂ ಇದೆ. ಯಕ್ಷಗಾನ ಕ್ಷೇತ್ರಕ್ಕೆ ಬರಬೇಕು ಅಂದ್ಕೊಂಡಿರುವ ಹೆಣ್ಣು ಮಕ್ಕಳು ಮನಸ್ಥಿತಿ ಹೇಗಿರಬೇಕು ಅಂತ ಅಂದ್ರೆ, ಒಂದು ಕಡೆ ಸಹಜವಾಗಿ ಹೆಣ್ಣಿನ ಮನಸ್ಥಿತಿ ಹೂವಿನಷ್ಟೇ ಮೃದು, ಆ ಹೂವಿನ ಮೃದುತ್ವವೂ ಇರಲಿ, ಜೊತೆಯಲ್ಲಿ ವಜ್ರದಂತಹ ಕಠಿಣತೆ, ಆ ಕಠೋರತೆನೂ ಇರಲಿ.